ಪಿಯೋಟ್ ಟ್ರೈಲರ್ ಅದ್ಭುತವಾಗಿ ಮೂಡಿ ಬಂದಿದೆ. ಸಮಾಜಕ್ಕೆ ಒಂದು ಮೆಸೇಜ್ ಕೊಡುವಂತ ಸಿನಿಮಾ ಕಂಟೆಂಟ್ ಅಂತ ಅನ್ಕೊಂಡಿದ್ದೀನಿ ನಾನು. ನಾನು ಹಾಡುಗಳು ಕೇಳಿದ್ದೆ, ಬಟ್ ಸಬ್ಜೆಕ್ಟ್ ಈ ತರ ಇರುತ್ತೆ ಅಂತ ಗೊತ್ತಿರಲಿಲ್ಲ. ಬಟ್ ಈ ಮೆಸೇಜ್ ಬೇಕಾಗಿದೆ ಇವತ್ತಿನ ಯುವಜನರಿಗೆ. ರಿಯಾಬ್ ಅನ್ನೋದು ಏನು ಅಂತ ಗೊತ್ತೇ ಇಲ್ಲ ಆಕ್ಚುಲಿ. ನಾನು ಕೇಳಿದ್ದೀನಿ, ಬಹಳ ಜನ ಹೇಳಿದ್ದಾರೆ ರಿಯಾಬ್ ಅಂತಿದೆ, ಈ ತರ ಹೆಚ್ಚಿಗೆ ಆಲ್ಕೋಹಾಲಿಕ್ ಆದವ್ರಿಗೆ ಕರ್ಕೊಂಡು ಹೋಗ್ಬಿಟ್ಟು ಟ್ರೀಟ್ಮೆಂಟ್ ಕೊಡ್ತಾರೆ ಅಂತ ಅಂದ್ಬಿಟ್ಟು. ಇದು ಒಳ್ಳೆ ಮೆಸೇಜ್ ಕೊಟ್ಟಿದ್ದೀರಾ. ಸಾಕಷ್ಟು ಕುಟುಂಬಗಳು ಹಾಳಾಗಿದೆ ಇದರಿಂದ. ಸೊ ಅಲ್ಲಿ ಹೋದಾಗ ಏನಾಗುತ್ತೆ, ಮನ ಪರಿವರ್ತನೆ ಹೆಂಗಾಗುತ್ತೆ ಅಂತ ಈ ಸಿನಿಮಾ ತೋರಿಸಿದ್ದೀರಾ ಅಂತ ಅನ್ಕೊಂಡಿದ್ದೀನಿ ನಾನು. I wish you all the best. God bless you. Thank you so much.
Thank you sir, thank you so much. ನಿಮ್ ಸಪೋರ್ಟ್ ಯಾವಾಗ್ಲೂ ಹೀಗೆ ಇರಲಿ ಚಿತ್ರತಂಡದ ಮೇಲೆ.
Thank you.
Thank you Jack sir.
ಎಲ್ರಿಗೂ ನಮಸ್ಕಾರ. ಈ ಪಿಕ್ಚರು ಡಿಸೆಂಬರ್ 12ನೇ ತಾರೀಕು ರಿಲೀಸ್ ಅಂತ ಕೇಳ್ಪಟ್ಟೆ. ಆ ದಿನ ಎರಡು ಮೂರು ವಿಶೇಷಗಳಿದೆ. ಒಂದು, ದರ್ಶನ್ ಅವ್ರದ್ದು, ಡಿ ಬಾಸ್ ಅವ್ರದ್ದು ಡೆವಿಲ್ ಚಿತ್ರ. ಅದು ದೊಡ್ಡ ಮಟ್ಟದಲ್ಲಿ ಪಿಕ್ಚರ್ ಮಾಡಿದ್ದಾರೆ. ಆ ಪಿಕ್ಚರ್ ಜೊತೆಲಿ ಈ ಪಿವಟ್ ಜೊತೆ ಬಿಡ್ತಾರೆ ಅಂದ್ರೆ ಇವ್ರಿಗೊಂದು ಮೀಟರ್ ಬೇಕು. ಯಾಕಂದ್ರೆ ಅವ್ರ ಜೊತೆಲಿ ಸಾಮಾನ್ಯ ಬೇರೆ ದೊಡ್ಡ ಪಿಕ್ಚರ್ ಬಿಡೋಕೆ ಯೋಚನೆ ಮಾಡ್ತಾರೆ, ಒಂದು ವಾರ ಎರಡು ವಾರ ತಲ್ಲಿ ಬಿಡ್ತಾರೆ. ಈಗ ಹಂಗಿರೋಗ ಇವರು ಆ ಪಿಕ್ಚರ್ನ ಬಿಟ್ಟಿದ್ದಾರೆ ಅಂದ್ರೆ ಇಡೀ ತಂಡಕ್ಕೆ ದೊಡ್ಡ ಮೀಟರ್ ಇದೆ. ಹಾಗಾಗಿ ಪಿಕ್ಚರು ಅದೊಂದು. ಇನ್ನೊಂದು, ಆ ದಿನ ನಮ್ಮ ಕರ್ನಾಟಕದ ಹೆಮ್ಮೆಯ ಮಗ, ತಮಿಳ್ನಾಡಲ್ಲಿ ಹೋಗಿ ದೊಡ್ಡ ಸೂಪರ್ ಸ್ಟಾರ್ ಆಗಿರೋಂಥ ರಜನಿಕಾಂತ್ ಅವರು ಹುಟ್ಟಿದ ಹಬ್ಬ ದಿನ ಬೇರೆ ಅವತ್ತು. ಅವರು ಏನೋ ಹೋಗಿ ತಮಿಳ್ನಾಡಲ್ಲಿ ದೊಡ್ಡ ಸೂಪರ್ ಸ್ಟಾರ್ ಆಗಿದ್ರು ಕೂಡ ಹುಟ್ಟಿದ್ದು ನಮ್ಮನೇಲಿ. ಆದ್ರಿಂದ ಅದ್ರ ಬಗ್ಗೆ ಹೇಳಿದೆ ನಾನು. ಹಂಗಾಗಿ ನೋಡಿ, ಇದು ಈ ಪಿಕ್ಚರ್ ಕೂಡ ಅದೇ ತರ ಅವರ ಈ ಅಲ್ಲೊಂದು ದೊಡ್ಡ ಮಟ್ಟ, ಇಲ್ಲೊಂದು ದೊಡ್ಡ ಮಟ್ಟ, ಇದು ಮೂರನೇದು ಒಂದ್ ಮಟ್ಟಕ್ಕೆ ಪಿಕ್ಚರ್ ಆ ಲೆವೆಲ್ಗೆ ಬರುತ್ತೆ ಅಂದ್ಕೊಂಡಿದ್ದೀನಿ. ಬರ್ಲಿ, ದೇವರಲ್ಲಿ ಬೇಡ್ಕೊಂತೀನಿ. ಹಂಗೆ ಈ ಪಿಕ್ಚರ್ ಸರ್ ಹೇಳ್ದಂಗೆ ಈ ಯಾವ್ದು ರಿಯಾಬ್, ನಾನಿರೋ ಕಡೆ ಎಲ್ಲ ವಾರಕ್ಕೊಂದ್ಸಲಿ ತಿಂಗ್ಳಿಗೊಂದ್ಸಲಿ ರಿಯಾಬ್ ಅವ್ರ ಸೆಂಟರ್ನ ಕರೆಸಿ ನಮ್ಮಲ್ಲಿ ಅದಕ್ಕೊಂದು ಅವ್ರಿಗೆ ಸನ್ನಿವೇಶ ಅವ್ರಿಗೆ ತಿಳಿಸಿ, ಈ ತರ ಹಿಂಗಿರ್ಬೇಕು ಹಂಗಿರ್ಬೇಕಂತ. ಅವ್ರು ಹೋಗಕ್ ಆಗೋದಿಲ್ಲ, ಕರ್ಕೊಂಡಾಗ ಗೆಳೆಯರವರು ರಿಯಾಬಲ್ಲಿ ಬಿಟ್ಟು ತಿಂಗ್ಳಿಗೆ 15,000 20,000 ಕೊಡಕ್ಕಾಗಿಲ್ಲ ಅಂದ್ಬಿಟ್ಟು ನಾವೇ ನಮ್ದು ಒಂದು ದೊಡ್ಡದು ಒಂದು ಚೌಟ್ರಿ ತರ ಒಂದು ರೂಮ್ ಇದೆ, ಅಲ್ಲೇ ಕರ್ಸಿ ಕುಣಿಸಿ ಅವ್ರಿಗೆಲ್ಲ ಏನೇನು ಹೇಳ್ಬೇಕೆಲ್ಲ ಮಾಡಿ ರೆಡಿ ಮಾಡಿ ಅವ್ರನ್ನ ಕುಡಿಯೋದು ನಿಲ್ಸೋ ಥರ ಒಂದು ಟೀಮೇ ರೆಡಿ ಮಾಡ್ತೀವಿ. ಆ ಥರ ಒಂದು ವಿಷಯನ ಇವ್ರು ಇಷ್ಟು ದೊಡ್ಡ ಮಟ್ಟಕ್ಕೆ ರಿಸ್ಕ್ ಎತ್ತಿ ಇಡೀ ಕರ್ನಾಟಕಕ್ಕೆ ತೋರಿಸ್ತಾರೆ ಅಂದ್ರೆ ಈ ಟೀಮ್ಗೆ ಒಂದು ಕಂಗ್ರ್ಯಾಚುಲೇಷನ್ ಹೇಳ್ಬೇಕು.
ಆ ಥರ ಈ ಥರ ಒಂದು ಕಂಟೆಂಟ್ಗಳು ಮಾಡೋದು ತುಂಬಾ ಕಡಿಮೆ. ಯಾಕಂದ್ರೆ ಎಲ್ಲರೂ ದುಡ್ಡು ಮಾಡ್ಬೇಕನ್ನೋ ಒಂದು ಸಣ್ಣ ಇದೇ ಕಂಟೆಂಟಲ್ಲೇ ಹೋಗ್ತಾರೆ. ಈ ತರ ಜನರಿಗೆ ಹೋಗಿ ಸೇರುವಂತ ವಿಷಯಗಳು ಕಡಿಮೆನೆ. ನೋಡಿ, ಇವಾಗ ಇದೇ ತರನೇ ಭೀಮಾ ಪಿಕ್ಚರ್ ಮಾಡಿದ್ರು, ಗಾಂಜಾ ಅದು ಇದಂತ, ಎಷ್ಟು ದೊಡ್ಡ ಮಟ್ಟಕ್ಕೆ ಹೋಯ್ತು. ಆ ಥರ ಒಂದು ಗಟ್ಸ್ ಬೇಕು, ಜನರಿಗೆ ಎತ್ತು ತೋರ್ಸಂತ ಒಂದು ಗಟ್ಸ್ ಬೇಕು. ಆ ಗಟ್ಸ್ ಅಲ್ಲಿ ಬಂದು ಭೀಮಾ ದೊಡ್ಡ ಮಟ್ಟದಲ್ಲಿ ಇಟ್ಟಾಯ್ತು. ಸೇಮ್ ಇದೇ ತರ ಗಾಂಜಾ ಹೊಡ್ಕೊಂಡು ಅದು ಇದಂತ ಅದರಲ್ಲೂ ತೋರಿಸಿದ್ದಾರೆ. ಆ ತರ ಒಂದು ಗಟ್ಸ್ ಇದ್ರೆ ಮಾತ್ರ ಇಂಥ ಒಂದು ಪಿಕ್ಚರ್ ಮಾಡಕ್ಕಾಗೋದು. ನಮ್ಮ ಕಾರ್ತಿಕ್ ಮತ್ತು ಅವ್ರ ತಂಡಕ್ಕೆ ಗಟ್ಸ್ ಇದೆ ಅಂತ ನಾನು ಒಪ್ಕೊಂಡೆಪ್ಪ, ಸೂಪರ್. ಅದರಿಂದ ನನ್ನ ಕಡೆಯಿಂದ ಕೂಡ ಅವ್ರಿಗೊಂದು ದೊಡ್ಡ ಕಂಗ್ರ್ಯಾಚುಲೇಷನ್ ಹೇಳ್ತೀನಿ. ಪಿಕ್ಚರ್ ಕೂಡ ಬ್ಲಾಕ್ ಬಸ್ಟರ್ ಹೊಡಿಲಿ. Thank you.
ಈ ಸಿನಿಮಾ ಬಂದ್ಬಿಟ್ಟು ನಾವು 24 ಫೆಬ್ರವರಿ ಸ್ಟಾರ್ಟ್ ಮಾಡಿದ್ರಿ. ಅದಕ್ಕೆ ಪ್ಲ್ಯಾನ್ ಮಾಡ್ಕೊಂಡು I wanted to come December. Unexpectedly December 12th ಬರೋಣ ಅಂತ ನಾವು ಆಸೆ ಪಟ್ರಿ. ಸೊ ಇನ್ನೊಂದು ಬಿಗ್ ನೇಮ್ ಬಂತು. Should be backup ಅಂತ ಒಂದು ಥಾಟ್ ಇತ್ತು. Why should I backup ಅಂತ, ಯಾಕೆ ಹಿಂದೆ ಹೋಗೋದು? ನನ್ನ ಮೈಂಡಲ್ಲಿ ಅದಿತ್ತು, ಡಿಸೆಂಬರ್ 12 ಬರಬೇಕು ಅಂತ. ಬರೋಣ, ಪರವಾಗಿಲ್ಲ ಅಂತ ಬರ್ತಾಯಿದ್ವಿ ಅಷ್ಟೇ ಸರ್. ಸರ್, ಟೈಟಲ್ಲು ಪಿಯೋಟ್ ಅನ್ನೋದು ಲೇಬಲ್ ಸರ್. ಒಬ್ಬರನ್ನ ಸ್ಮೋಕರು ಅಂತ ಬೈತೀವಿ, ಇಲ್ಲಾಂದ್ರೆ ಒಬ್ರು ಪ್ರಾಸ್ಟಿಟ್ಯೂಟ್ನ ಏನು ಬೈತೀರಿ ಅಂತ ಲಾಸ್ಟಲ್ಲಿ ನಾವು ಯೂಸ್ ಮಾಡಿರ್ತೀವಿ. ಒಬ್ರೊಬ್ರನ್ನ ಲೇಬಲ್ ಮಾಡ್ತೀವಿ. ಅದೇ ಥರ ಕುಡುಕರನ್ನ ಲೇಬಲ್ ಮಾಡ್ತಾರೆ. ಆ ಲೇಬಲ್ ಮಾಡಬಾರ್ದಂತ ಈ ಫಿಲಿಮ್ ಮಾಡಿದ್ದೀನಿ ಸರ್. ಪಿಯೋಟ್ ಅನ್ನೋದು ಲೇಬಲ್. ಹೌದು ಸರ್. ಅಂದರೆ ನಾನು ಚಿಕ್ಕ ವಯಸ್ಸಿಂದ ನಾನು ಆಲ್ಕೋಹಾಲಿಕ್ ಪೀಪಲ್ನ ತುಂಬ ಜನ ನಾನು ನೋಡಿದ್ದೀನಿ. ಅಂದರೆ ಅವ್ರನ್ನ ಅರ್ಥ ಮಾಡ್ಕೊಳೋಣ ಅಂತ ಪ್ರಯತ್ನನೇ ಈ ಫಿಲಿಮ್ ಆ್ಯಕ್ಚುಲಿ. ರಾದರ್ ದನ್ ನಾವೆಲ್ಲರೂ ಜಡ್ಜ್ ಮಾಡ್ತೀವಿ, ಕುಡ್ಕ ಕುಡ್ಕ, ಇವನು ಕುಡ್ದು ಕುಡ್ದು ಸತ್ತೋಗ್ತಾನೆ ಅಂತ. ಬಟ್ ಅವ್ನು ಏನಕ್ಕೆ ಕುಡಿತಾನೆ, ಅವ್ನು ಕುಡಿಯೋದ್ರಿಂದ ಅವ್ನು ಬದುಕ್ತಿದ್ದಾನೆ ಅಂತ ನನಗೆಲ್ಲೋ ಫೀಲಿಂಗ್ ಇತ್ತು. ಯಾಕಂದ್ರೆ ಅವನಲ್ಲಿ ಅಷ್ಟು ಪೇನ್ ಇದೆ. ಸೊ ಅದನ್ನ ಅಡ್ರೆಸ್ ಮಾಡಬೇಕು, ಈ ಟಾಪಿಕ್ನ ನಾವು ಮಾತಾಡೋಣ ಅನಿಸ್ತು ಸರ್. ಅದಕ್ಕೆ ನಾನು ಈ ಸಬ್ಜೆಕ್ಟು ಮಾಡಬೇಕು ಅನಿಸ್ತು ಸರ್. ಫಸ್ಟ್ ಫಿಲಿಮಾಗೆ ಇದು ಮಾಡೋಣ ಅಂತ ಅದು ಒಂದು ರೀಸನ್ ಸರ್.
ಸರ್, ಲಾಸ್ಟ್ ಅಲ್ಲಿ ಒಂದು ಪದ ಬಳಸಿದಿರಲ್ಲ, ಆ ಪದ ಏನಕ್ಕೆ ಬಳಸಿದ್ರಿ ಸಿನಿಮಾದಲ್ಲಿ?
ಮ್ಯಾಮ್, ಒಂದು ತುಂಬ ಇಂಪಾರ್ಟೆಂಟ್ ರೀಸನ್ನಿಂದಾನೇ ಆ್ಯಕ್ಚುಲಿ. ನಾನು ಕುಡಿಯೋದಿಲ್ಲ, ನಾನು ಕೆಟ್ಟ ಮಾತು ಮಾತಾಡೋದಿಲ್ಲ. ಬಟ್ ಆದರೂ ಅಲ್ಲಿ ತುಂಬ ರಿಕ್ವೈರ್ಮೆಂಟ್ ಇತ್ತು ಆ ಸಿಚುವೇಶನಲ್ಲಿ. ಫಿಲಿಮ್ ನೋಡಿದ್ರೆ that's an interval scene, ma'am. ಆ ಇಂಟರ್ವೆಲ್ ಅಲ್ಲಿ ಅವ್ನ ಲೈಫ್ ಏನೋ ಆಗಿರತ್ತೆ ಆ ಮೂಮೆಂಟಲ್ಲಿ. ಆ ಒಂದೇ ರೀಸನ್ಗೋಸ್ಕರ ಆ ಪದ ಯೂಸ್ ಮಾಡಬೇಕಾಯ್ತು. ಅದು ಯೋಚನೆ ಮಾಡಿ ಯೋಚನೆ ಮಾಡಿ, ಒನ್ಲಿ ರಿಯಾಲಿಟಿ ಬೇಕಲ್ಲ ಮ್ಯಾಮ್.
ನಾವು ಏನಾದ್ರೂ ಬರವಣಿಗೆ ಬರಿಬೇಕಾದ್ರೇನೆ ಸು ಹಾಕ್ಬಿಟ್ಟು ಪ್ಲಸ್ ಏನಾದ್ರೂ ಸ್ಟಾರ್ ಹಾಕ್ತೀವಿ ಆ ಪದ ಬಳಸಬಾರ್ದು ಅನ್ನೋ ಕಾರಣಕ್ಕೆ. ನೀವು ಇಷ್ಟೊಳ್ಳೆ ಮೆಸೇಜ್ ಇಟ್ಕೊಂಡಿರೋ ಸಿನಿಮಾದಲ್ಲಿ ಆ ಪದ ಬೇಕಿತ್ತ ಅಂತ?
ಮ್ಯಾಮ್, ಆ ಪಾಯಿಂಟಲ್ಲಿ ಅದು ಎಲ್ಲೋ ಒಂದ್ ಕಡೆ ಬೇಕಾಗಿತ್ತು ಅನಿಸ್ತು, ಅದಕ್ಕೆ ಇಟ್ರಿ. ಎನಿವೇ, ನಿನ್ನೆ ಸೆನ್ಸರ್ ಆಯ್ತು ಮ್ಯಾಮ್. ಆ ವರ್ಡ್ನ ರಿಮೂವ್ ಮಾಡಿದ್ದೀವಿ ಮ್ಯಾಮ್. ಸೆನ್ಸರ್ ತೆಗ್ದಾಯ್ತು, U/A ಸಿಕ್ಕಿದೆ. ನಾಳೆ ಅದೇ ಆ ವರ್ಡ್ ಮ್ಯೂಟ್ ಮಾಡ್ತಾ ಇದ್ದೀವಿ ಸರ್.
Thank you Karthik ಅವರೇ.
Ashwini ಅವರೇ ಮಾತಾಡಿ.
Thank you, thank you so much. ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. So, being from Maharashtra, but I would take your permission to speak in English. I'll try to speak in Kannada, but please forgive me if I speak anything. I'm so happy to work with entire Peotu team, especially Karthik sir and Likhit and all Vikram sir. Everybody has done a lot of efforts in this film. So ನಿಮ್ ಎಲ್ಲರೂ ನನ್ನ ಸಿನಿಮಾಗೆ ಸಪೋರ್ಟ್ ಬೇಕು. This cinema, we are not promoting alcoholism, but is from this story we are giving very good message also. So I feel everybody from, I think, globe can relate with this topic. So ಎಲ್ಲರಿಗೂ ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ ಆ್ಯಂಡ್ ಥಿಯೇಟರ್ಗೆ ಹೋಗಿ ನಿಮ್ಮ ಸಿನಿಮಾ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ. Thank you so much. I would specially thank all of you, and I would want to thank entire Kannada industry because even though I am from Maharashtra, I work in Marathi industry as well. But my debut film was in Karnataka, and I'm so happy you have given so much love for me. And I'm ನನಗೆ ಕನ್ನಡ ಕಲಿತು more films I'll do in Kannada. I learn and next time I'll speak properly in Kannada. Thank you so much. Thank you.
Thank you Ashwini ಅವರೇ, ಒಳ್ಳೇದಾಗ್ಲಿ. ಫಸ್ಟ್ ಸಿನಿಮಾಗೆ ಇಷ್ಟು ಕನ್ನಡ ಕಲಿತು ಮಾತಾಡ್ತಿದ್ದೀರಾ ಅಂದ್ರೆ ಡೆಫಿನೆಟ್ಲಿ ಇನ್ನೂ ತುಂಬಾ ಅವಕಾಶಗಳು ಸಿಕ್ಕೇ ಸಿಗುತ್ತೆ ಕನ್ನಡ ಇಂಡಸ್ಟ್ರಿಲಿ. ಒಳ್ಳೇದಾಗ್ಲಿ, all the best.
Thank you. So, yes, I'm playing Rita's character. I mean, like, please, after watching film, don't hate me. <laughs> Yes. <laughs> So, yeah, I mean, like, I would like you to go and watch in theater, so I'll not speak much about my character, and that's the reason I believe Karthik sir wanted to keep heroine little away from <laughs> the things, yes. No, this is my third Kannada film, and almost I've done 9 films all over, pan-India films, yes.
Kannada, I just got released Operation London Cafe. So yeah, that was my first debut film in Kannada industry. Yeah, and I have done other films in Marathi, Malayalam industry, and Hindi industry. Yeah.
No one is going to hate.
ಎಲ್ರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರರಿಗೆ ನಮಸ್ಕಾರ ಎಲ್ರಿಗೂ. ನಾನು ಈ ಥರ ಒಂದು ಪದ ಯೂಸ್ ಮಾಡಿ ಎಲ್ರಿಗೂ thanks ಹೇಳ್ತೀನಿ ಅಂತ ಕನ್ಸ್ಕೊಂಡಿದ್ದೆ ಅಷ್ಟೇ. ಸೊ ಈ ಸಿನಿಮಾ ಎಲ್ಲರೂ ಕೇಳ್ತಾ ಇದ್ರು, ಯಾಕೆ ನನ್ನನ್ನು ಚೂಸ್ ಮಾಡಿದ್ರು ಅಂತ, ನಮ್ಮ ಡೈರೆಕ್ಟರ್ನಾಗಲಿ, ನಮ್ಮ ಪ್ರೊಡ್ಯೂಸರ್, ಪ್ರೊಡಕ್ಷನ್ ಟೀಮ್ನಾಗಲಿ. ಸೊ ಇದೇ ಜಾಗದಲ್ಲಿ ಬೇರೆ ಯಾರಾದರೂ ಫೇಮಸ್ ಆರ್ಟಿಸ್ಟ್ ಆಗಲಿ, ಆಲ್ರೆಡಿ ನೋನ್ ಫೇಸ್ ಯಾರಾದರೂ ಆಗಿದ್ರೆ ಇಷ್ಟೊತ್ತಿಗೆ ಈ ಸಿನಿಮಾಗಿರೋ ಹೈಪೇ ಬೇರೆ ಇರ್ತಾ ಇತ್ತು. ಸೊ ಈ ಸಿನಿಮಾಗೆ ಒಂದು ಬ್ಲ್ಯಾಕ್ ಮಾರ್ಕ್ ಆಗಬಾರ್ದು ಅನ್ನೋದಕ್ಕೆ ನಾನು ಎಷ್ಟು ಎಫರ್ಟ್ ಹಾಕ್ಬೋದು ಅಷ್ಟು ಎಫರ್ಟ್ ಹಾಕಿದ್ದೀನಿ. ಸೊ ಈ ಸಿನಿಮಾ ಏನಾದರೂ ಗೆದ್ದರೆ ನಮ್ಮ ಟೀಮ್, ನಮ್ಮ ಡೈರೆಕ್ಟ್ರು, ನಮ್ಮ ಟೀಮ್ ಎಲ್ಲ ಕೆಲಸ ಮಾಡಿರೋರು, ಅವ್ರ ಕ್ರೆಡಿಟ್ಸ್ ಇರುತ್ತೆ. ಈ ಸಿನಿಮಾ ಏನಾದರೂ ಹೆಚ್ಚು ಕಮ್ಮಿ ಕಡಿಮೆ ಆದರೆ ಅದೆಲ್ಲ ಏನಂತಾರೆ ಬ್ಲೇಮ್ ನನ್ನ ಮೇಲಿರುತ್ತೆ. Because casting ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅನ್ಕೊಂತೀನಿ. ಅದು ಬಿಟ್ಟರೆ ರಿಯಾಬಲ್ ಶೂಟ್ ಮಾಡಿದ್ದು ಹೆಂಗೆ, ನಾನು ಹೆವಿ ಸೈಕಾಗ್ಬಿಟ್ಟಿದೆ ನನಗೆ. ಸೊ ರಿಯಾಬಲ್ ಶೂಟ್ ಮಾಡಿದ್ದು ಹೆಂಗಿತ್ತು ಅಂದರೆ, ಅಲ್ಲಿ ಯಾವುದೇ ಸ್ಕ್ರಿಪ್ಟೆಡ್ ಆಗಿ ಯಾವುದು ಶೂಟ್ ಮಾಡಿಲ್ಲ ನಾವು ಎಲ್ಲ. Because ಅವ್ರು ಯಾವ ರೀತಿ ಬದುಕ್ತಾ ಇದ್ರು ಆ ಥರ ನಾನು ಒಬ್ನಾಗಿ ಬದುಕಿದ್ದೀನಿ. ಸೊ ಅದನ್ನು ಇವ್ರು ಕ್ಯಾಪ್ಚರ್ ಮಾಡಿದ್ದಾರೆ. ಸೊ ಅದಾದ ದಿನದಿಂದ ಇವತ್ತವರೆಗೂ ನನ್ಗೆ ಕುಡಿಯೋಕ್ಕೆ ಮನಸ್ಸೇ ಬಂದಿಲ್ಲ. ನಾನು ಆಲ್ಕೋಹಾಲ್ ಕ್ವಿಟ್ ಮಾಡಿದ್ದೀನಿ ಅವತ್ತಿಂದ. ಆ ಥರ ಒಂದು ಎಕ್ಸ್ಪೀರಿಯನ್ಸ್ ಅಲ್ಲಿ ನನಗೆ. ಸೊ ನನ್ನ ಮನ್ಸಿಗೆ ಬಂದಿದ್ದು ಹೇಳ್ತಾ ಇದ್ದೀನಿ, ಏನೋ ತಪ್ಪಾದರೆ ಕ್ಷಮಿಸಿ. ಸೈನ್ನೇ ಕೇಳ್ಬೋದು. ಇದಕ್ಕೆ ಮುಂಚೆ ನಾನೊಬ್ಬ ಫೈಟರ್ ಆಗಿ ಕೆಲಸ ಮಾಡ್ತಾ ಇದ್ದೆ ಸರ್. ಒಂದು 20 ಸಿನಿಮಾದಲ್ಲಿ ಫೈಟರ್ ಆಗಿ ಕೆಲಸ ಮಾಡ್ತಾ ಇದ್ದೆ, ಮತ್ತು ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಇದ್ದೆ, ಶಾರ್ಟ್ ಫಿಲಮ್ಸ್ ಮಾಡ್ತಾ ಇದ್ದೆ. ಸಿನಿಮಾ ಲೀಡಾಗಿ ಇದೆ ಫಸ್ಟ್ ಸಿನಿಮಾ ಅದು. ಕಾರ್ತಿಕ್ ಅವ್ರು ನನಗೆ ಅವಕಾಶ ಕೊಟ್ಟಿದ್ದಾರೆ ಸರ್. ಇದು ಆ್ಯಕ್ಚುಲಿ ನಾನು ತುಂಬ ಕಮರ್ಷಿಯಲ್ ಮಾಸ್ ಸಿನಿಮಾನೇ ಮಾಡಬೇಕು ಅಂತಲೇ ಇಂಡಸ್ಟ್ರಿಗೆ ಬಂದಿರೋನು. ಬಟ್ ಯಾವಾಗ ಈ ಸಬ್ಜೆಕ್ಟ್ ಕೇಳಿದೆ, ಒಬ್ಬ ನಟನಾಗಿ ನನ್ನ ಅಂತಾರೆ ನನ್ನನ್ನು ಪ್ರೂವ್ ಮಾಡ್ಕೊಳ್ಳೋಕೆ ಇದಕ್ಕಿಂತ ಬೆಸ್ಟ್ ಸಬ್ಜೆಕ್ಟ್ ನಂಗೆ ಸಿಗಲ್ಲ ಅನಿಸ್ತು. ಸೊ ಅದಕ್ಕೆ ಈ ಸಿನಿಮಾ ಮಾಡಿದ್ದು. Thank you, thank you so much sir.
ನಮಸ್ತೆ, thank you for coming. December 12 ಬಂದು ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ. ಎಲ್ಲರೂ ಥಿಯೇಟ್ರಲ್ಲಿ ಹೋಗಿ ನೋಡಿ, ಸಪೋರ್ಟ್ ಮಾಡಿ. ಡೆವಿಲ್ ನೋಡಾದ್ಮೇಲೆ ಸೆಕೆಂಡ್ ಶೋ ನಮ್ಮ ಸಿನಿಮಾನು ನೋಡಿ, ಸಪೋರ್ಟ್ ಮಾಡಿ. ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತಾ ಇದ್ವಿ. So thank you.
Thank you.
ಸರ್, ಇದರಲ್ಲಿ ಆರು ಸಾಂಗ್ ಇದೆ, ಬಟ್ ಮೋಸ್ಟ್ಲಿ ಎಲ್ಲ ಮಾಂಟೇಜಸ್ ಸಾಂಗ್ಸ್ ಇದೆ. ಒಂದು ಸಾಂಗ್ ಪಿಯೋಟ್ ಆಂಥಮ್ ಅಂತ ನಾನು ಕೊರಿಯೋ ಮಾಡಿದ್ದೀನಿ. ಆ್ಯಂಡ್ ಆಲ್ಸೋ ನಾನೊಂದು ಕ್ಯಾರೆಕ್ಟರ್ ಆ್ಯಕ್ಟ್ ಮಾಡಿದ್ದೀನಿ. ಸೊ ನಂದು ಕಾರ್ತಿಕ್ದು ಇದು ನಮ್ಮಿಬ್ರು ಕಾಮಲ್ಲಿ ಇದು second stage. So last stage ಬಂದು IIFA film ಫೆಸ್ಟಿವಲಲ್ಲಿತ್ತು. ಸೊ we are happy, ಇಷ್ಟು ಮೀಡಿಯಾ ಮುಂದೆ ನಾವು ಸೆಕೆಂಡ್ ಸ್ಟೇಜಲ್ಲಿ ಬಂದಿರೋದು ನಿಮ್ಮ ಎಲ್ಲರೂ ನೋಡಿದ್ದು ತುಂಬ ತುಂಬ ಖುಷಿಯಾಗಿದೆ. ಸೊ ಲಾಸ್ಟ್ ಸಿನಿಮಾ ನಮ್ದು ಬಂದು ದಾಸರಲ್ಲಿ ಧರ್ಮಕೀರ್ತಿ ಸರ್ ಜೊತೆ ನಾನು ವರ್ಕ್ ಮಾಡಿದ್ದೆ. ಸೊ ಅದರಲ್ಲಿ ನಾನು ಕೊರಿಯೋ ಮಾಡಿದ್ದೀನಿ, ಅವ್ರ ಜೊತೆ ಒಂದು ಪರ್ಫಾರ್ಮ್ ಮಾಡಿದ್ದೀನಿ. ಸೊ ಕಾರ್ತಿಕ್ ಹೇಳಿದ್ರು, ಈ ಪ್ರಾಜೆಕ್ಟ್ ಕೊಟ್ಟಿರೋ ಕಾರ್ತಿಕ್ಗೂ ತುಂಬ thank you. Nice working with you, Ashwini and Likhith. Thank you.
Thank you.
Shanku ನನ್ನ ರೆಫರ್ ಮಾಡಿದ್ರು, ಕಾರ್ತಿಕ್ನ ಇಂಟ್ರೊಡ್ಯೂಸ್ ಮಾಡಿಸಿದ್ರು. ಸೊ then story ಎಲ್ಲ ನರೇಟ್ ಮಾಡಿದ್ರು, ನನ್ನ ಕ್ಯಾರೆಕ್ಟರ್ ಬಗ್ಗೆ ವೇರಿಯೇಷನ್ಸ್ ಏನೇನಿದೆ ಅಂತ ಹೇಳಿದ್ರು. ಸ್ವಲ್ಪ ರಿಲೇಟ್ ಆಯಿತು. ಸೊ ನನ್ನ ಲೈಫಲ್ಲಿ ಆಗಿರೋ ಎಕ್ಸ್ಪೀರಿಯನ್ಸು ಸೊ ನನ್ನ ಕ್ಯಾರೆಕ್ಟರ್ನ ರಿಲೇಟ್ ಮಾಡ್ತು. ಸೊ ಕೇಳಿದೆ ಎಲ್ಲ ಸ್ಟೋರಿ ಎಲ್ಲ ಕಾನ್ಸೆಪ್ಟ್ ಎಲ್ಲ ಕೇಳಿದೆ, ಸ್ವಲ್ಪ ಚೆನ್ನಾಗೇ ಮಾಡಿದ್ದಾರೆ. And coming to the Peotu ಅಂತ ಹೇಳಿದ್ರೆ, ಸೊಸೈಟಿಗೆ ಪಿಯೋಟ್ ಅಂದ್ರೆ ಒಂದು ಪರ್ಸ್ಪೆಕ್ಟಿವ್ ಇದೆ, ಬಟ್ ಪಿಯೋಟ್ಗೆ ಸೊಸೈಟಿ ಮೇಲೆ ಏನು ಪರ್ಸ್ಪೆಕ್ಟಿವ್ ಇದೆ ಅನ್ನೋದು ಈ ಮೂವಿ. ಸೊ ಒಂಥರ ಪಿಯೋಟ್ ಪರ್ಸ್ಪೆಕ್ಟಿವ್ ಇಂದ ಸೊಸೈಟಿಯನ್ನು ನೋಡೋದು, ಅವ್ನ ಲೈಫಲ್ಲಿ ಏನೇನು ಚಾಲೆಂಜಸ್ ಆಗುತ್ತೆ, ಹೆಂಗ್ ಫೇಸ್ ಮಾಡಿದಾನೆ, ಅದು ಹೆಂಗ್ ಓವರ್ಕಮ್ ಮಾಡ್ತಾನೆ ಅನ್ನೋದು ಮೂವಿ. ಆ್ಯಂಡ್ ನನ್ನ ಕ್ಯಾರೆಕ್ಟರ್ ಬಂದು ಹೀರೋ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿರೋದು ನಾನು. ಸೊ ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಈ ತಂಡದ ಜೊತೆ ಕೆಲಸ ಮಾಡಿದ್ದು. ಆ್ಯಂಡ್ ಎಲ್ಲ ಡೆಡಿಕೇಟೆಡ್ ಆಗಿ, ಪ್ಯಾಷನೇಟ್ ಆಗಿ ಕೆಲಸ ಮಾಡಿದ್ದಾರೆ. ಈ ತಂಡಕ್ಕೆ ಒಳ್ಳೇದಾಗಲಿ. ಆ್ಯಂಡ್ ಯಾ, ನಾನು ಡೈರೆಕ್ಟರ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಹಂಬಲ್ ಪರ್ಸನ್, ತುಂಬಾ ಪೇಷನ್ಸ್ ನೋಡಿದ್ದೀನಿ. ಬೇರೆಯವರಾಗಿರೋ ಕಿರ್ಚಾಡ್ಬಿಡ್ತಾ ಇದ್ರು. ಸೊ ಈ ಪ್ರೆಷರ್ನ ಹ್ಯಾಂಡಲ್ ಮಾಡೋದು, ಸೊ ಅವರು ಕಾಮಾಗೆ ಕಂಪ್ಲೀಟ್ ಮಾಡಿದ್ದಾರೆ. ಆ್ಯಂಡ್ ಕ್ವಾಲಿಟಿ ವೈಸಲ್ಲಿ ಟೆಕ್ನಿಕಾಲಿಟೀಸ್ ಅಂತ ಹೇಳಿದ್ರೆ ಆನಮಾರ್ಫಿಕ್ ಲೆನ್ಸ್ ಯೂಸ್ ಮಾಡಿದ್ದಾರೆ. ಸೊ ಒಂದು ಆಡಿಯನ್ಸ್ಗೆ ಒಂದು ವೈಡರ್ ಸ್ಕ್ರೀನ್ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಸೊ ಯಾ, ಚೆನ್ನಾಗಿ ಒಂದು ಪ್ರಾಜೆಕ್ಟ್ ಮಾಡಿದ್ದಾರೆ. ಸೊ ಎಲ್ಲ ತಂಡಕ್ಕೂ ಒಳ್ಳೇದಾಗ್ಲಿ. ಆ್ಯಂಡ್ ಡೈರೆಕ್ಟರ್ ಆಗ್ಬೋದು, ನಮ್ಮ DI Jacob Matthew ಆಗ್ಬೋದು, ಸೊ ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಆ್ಯಂಡ್ ಮ್ಯೂಸಿಕ್ ಬಂದು ಹೇಮಂತ್ ಅವರು, ಸೊ ಅವ್ರು ಬೆಸ್ಟ್ ಅವ್ರು ಕೊಟ್ಟಿದ್ದಾರೆ. ಸೊ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗ್ಬೋದು, ಸಾಂಗ್ಸ್ ಆಗ್ಬೋದು, ಯಾ, ಕಂಪ್ಲೀಟ್ಲಿ ಒಂದು ಒಳ್ಳೆ ಪ್ಯಾಕೇಜ್ ತರ ಕೊಟ್ಟಿದ್ದಾರೆ. ಡೆಫಿನೆಟ್ಲಿ ಮೂವಿನ ಎಂಜಾಯ್ ಮಾಡ್ತೀರಾ, ಥಿಯೇಟರ್ಸ್ ಬಂದು ವಾಚ್ ಮಾಡಿ. ಸೊ ಆಡಿಯನ್ಸೇ ನಮ್ಮ ಪಬ್ಲಿಸಿಟಿ. ಸೊ ಕಂಟೆಂಟ್ ಚೆನ್ನಾಗಿತ್ತು ಅಂದ್ರೆ ಜನನೇ ಮೌತ್ ಪಬ್ಲಿಸಿಟಿಂದಾನೇ ಸೊ ಫಿಲಮ್ ಗೆಲ್ಲುತ್ತೆ. ಸೊ ಕಂಟೆಂಟ್ ಮೇಲೆ ನಂಬಿಕೆ ಇಟ್ಟು ಯಾವ ಫಿಲಮ್ ಅಂತ ನಾವು ನೋಡದೆ ರಿಲೀಸ್ ಮಾಡ್ತಾ ಇದ್ವಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಆ್ಯಂಡ್ ಯಾ, ಈ ತಂಡಕ್ಕೆ ಒಳ್ಳೇದಾಗ್ಲಿ. Thank you.
Thank you, thank you so much.